ಅದಕ್ಕೂ ಮೊದಲು ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ ಚಿತ್ರರಂಗಕ್ಕೆ ನನ್ನ ಧ್ವನಿಯನ್ನ, ನನ್ನನ್ನ ಪರಿಚಯ ಮಾಡಿದ್ದೆ ಈ ಇಬ್ರು ದಿಗ್ಗಜರು, ಹರಿ ಸಾರು, ಯೋಗರಾಜ್ ಸಾರು. ಗಾಳಿಪಟ ಚಿತ್ರದಲ್ಲಿ ಮೊದಲನೇ ಬಾರಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ನನಗೆ ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡಿಲಿಕ್ಕೆ ಒಂದು ಮಾರ್ಗವನ್ನು ಮಾಡಿಕೊಟ್ರು. ಹಾಗಾಗಿ thank you sir, thank you, thank you sir. ಈಗ ನಾವು ನಮ್ಮ ಮನದ ಕಡಲು ಚಿತ್ರದ ಈ ಹಾಡನ್ನ ಇಲ್ಲಿ ಹಾಡ್ತಾ ಇದ್ದೇವೆ. Thank you, thank you.
ಎಷ್ಟು ಸುಲಭಕ್ಕೆ ಹಾಡ್ಬಿಡ್ತಾರೆ ಅಂದ್ರೆ, ಜೊತೆಗೆ ನಾವು ಒಂದೆರಡು ಅಕ್ಷರ ಅಂತೀವಿ, ಸ್ವಲ್ಪ ಮೇಲೆ ಹೋಗ್ತಿದ್ದಂಗೆ ಟುಸುಕಾಗ್ಬಿಡುತ್ತಲ್ಲ. ಕೇಳುಗ ಯಾವತ್ತಿದ್ರು ಕೇಳುಗನೇ, ಗಾಯಕ ಯಾವತ್ತಿದ್ರು ಗಾಯಕನೇ. ಜೈ ವಿಜಯ್ ಸರ್, ಜೈ ಶ್ರೀ ಲಕ್ಷ್ಮೀ ಬೆಳಮಣ್ಣು ಸರ್. ಕಾರ್ಯಕ್ರಮಕ್ಕೆ ಇನ್ನೊಬ್ಬರಿಗೆ ಸ್ವಾಗತ ಕೋರ್ಬೇಕೀಗ. ನಮ್ಮ ನಿಮ್ಮೆಲ್ಲರ ಸಾರ್ವಕಾಲಿಕ ಬಾಮೈದ ಸೃಜನ್. ಯಾವತ್ತಿನಿಂದ ಗೆಳೆಯ, ಯಾವತ್ತಿಗೂ ಗೆಳೆಯ ಸೃಜನ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮನದ ಕಡಲು ಚಿತ್ರತಂಡಕ್ಕೆ ಸ್ವಾಗತ. ನಾನು ಹರಿಕೃಷ್ಣ ಏನ್ ಮಾಡಿದ್ವೋ ಗೊತ್ತಿಲ್ಲ, ಟುರ್ರಾ ಸಾಂಗ್ ಮಾತ್ರ ಇವನು ಎಕ್ಸ್ಟ್ರಾಡಿನರಿ ಆಗಿ ಪಾಪ್ಯುಲರ್ ಮಾಡಿಕೊಟ್ಟ ನನಗೆ. ಈಗ ಸೃಜನ್ಗೆ ಒಂದು ಹಾಡು, ಸೃಜನ್ಗೆ ಒಂದು ಮೈಕ್ ಕೊಡ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ, ನಮಸ್ಕಾರ. ಆ್ಯಂಡ್ ಸರ್, ಏನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ನನಗೆ ಗೊತ್ತಾಗಿಲ್ಲ ಇನ್ನ.
ಈಗ ಲೈವ್ ನಿನಗೆ ಏನ್ ಬೇಕೋ, ಈಗ ನೀನ್ ಕುರ್ಚಿ ಟೇಬಲ್ ಒಂದು ಬಿಟ್ಟು ಏನ್ ಬೇಕಾದ್ರೆ ಕೇಳ್ಬೋದು ಇಲ್ಲಿ. ವಿದ್ಯಾರ್ಥಿ ಭವನ್ ದೋಸೆನ ಕೇಳ್ಬಿಡಿ ಇವತ್ತು ರಜಾ. ಹಾಡು ಯಾವ್ದೋ ಒಂದು PUC ಒಂದು ಹೋಗಿರ್ತದೆ, ಅದಕ್ಕೊಂದು ಹಾಡು ಬೇಕಾದ್ರೆ ಬರ್ಕೊಡ್ತೀವಿ.
ಹಾಡು ಅದು ಇವತ್ತೇ ಜ್ಞಾಪಿಸ್ಬೇಕಾ ನೀವು? ಮಜಾ ಅಂದ್ರೆ ಏನ್ ಗೊತ್ತಾ ಸರ್, ಇವಾಗ ನೀವು ಟೂರಾ ಸಾಂಗ್ ಮಾಡಿದ್ರಲ್ಲ, ಟುರ್ರಾಗೆ ಏನು ಅರ್ಥ ಅನ್ನೋದೇ ಒಂದು ಪ್ರಶ್ನೆ ಆಗಿತ್ತು. ಅದಕ್ಕೆ ನಮ್ಮ ಮಜಾ ಟಾಕೀಸಲ್ಲಿ ಪ್ರಶ್ನೆನೇ ಟುರ್ರಾ ಮಾಡ್ಬಿಟ್ವಿ. ಸೊ ಅದಕ್ಕೆ ಇವಾಗ ಯಾರು ಪ್ರಶ್ನೆ ಕೇಳೋಂಗಿಲ್ಲ, ಟುರ್ರಾ ಅನ್ಬೇಕು. ಸೊ ಭಟ್ರೆ ನಿಮ್ಗೊಂದು ಟುರ್ರಾ. ಸೊ ಹಾಗಾಗಿ ಅದು ಟುರ್ರಾ ಹಂಗೆ ಸಾಕ್ತಾ ಇದೆ.
ಯಾರ ಜೊತೆಗೆ ಬೇಕಾದ್ರೆ ಮಾತಾಡ್ಬೋದು, ತುಂಬ ಹೊತ್ತು ಇವ್ರ ಹತ್ರ ಮಾತಾಡೋಕ್ಕಾಗಲ್ಲ. ಎತ್ತು ಬಿಸಾಕ್ಬಿಟ್ಟು ಇಡೀ ದಿವಸ ಇವರು ಕಾರ್ಯಕ್ರಮ ನಿಂತು ನಡೆಸ್ಕೊಡೋದು ನೋಡಿ ಬೆಚ್ಚ ಬಿದ್ದುಬಿಟ್ಟಿದ್ದೀನಿ ನಾನು. ಅಂಥ ಎನರ್ಜಿಟಿಕ್ ಗೆಳೆಯ ನನಗೆ. ಯಶ್ ಅವರ ಎನರ್ಜಿ ಕೂಡ ಸಿಕ್ಕಾಪಟ್ಟೆ ಇಷ್ಟ ನನಗೆ. ನನಗೂ ಆತ ಗೆಳೆಯ. ಆತನ ಸೆನ್ಸ್ ಆಫ್ ಹ್ಯೂಮರ್ ಕೂಡ ತುಂಬ ದೊಡ್ಡದು. ನಾನು ಹರಿ ನೋಡಕ್ಕೆ ಸುಮ್ಮನೆ ನಿಂತಿರ್ತಾರೆ, ಅವ್ರ ಸೆನ್ಸ್ ಆಫ್ ಹ್ಯೂಮರು ಎಲ್ಲೆಲ್ಲಿ ಓಪನ್ ಆಗುತ್ತೆ ಅನ್ನೋದೇ ಹೇಳೋಕ್ಕಾಗಲ್ಲ. ಸೆನ್ಸ್ ಆಫ್ ಹ್ಯೂಮರ್ ಇದ್ದವರು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ. ವ್ಯಕ್ತಿತ್ವ ಕೂಡ್ಕೊಳ್ಳೋದೇ ಹಾಗೆ. ಯಶ್ ಜೊತೆ ಕೂತಾಗಲೂ ನನಗೆ ಆತನ ಆ್ಯಕ್ಷನ್ ಇಮೇಜ್ ಜೊತೆಗೆ ಅದ್ಭುತ ನಟ, ಆ ಇಮೇಜ್ ಜೊತೆಗೆ ಅವನು ಇನ್ನೊಂದು ಪ್ರತಿಭೆ ನನಗೆ ಸಿಕ್ಕಾಬಟ್ಟೆ ಇಷ್ಟ. ಆತ ಕವಿ, ತುಂಬ ಜನರಿಗೆ ಗೊತ್ತಿಲ್ಲ ಇದು. ಅವನ ಮುಂದೆ ಕೂತ್ಕೊಂಡು ಬರೆದಿದ್ದು ತಿಳಿ ನೀಲಿ ಕನಸ ಬರಿ ಪೋಲಿ ಕನಸ ಅಂತ ಒಂದು ಹಾಡು ಬರೆದಿದ್ದೆ ಹಿಂದೆ. ಅದೇ ಥರ ಈತ ಕೂಡ ಕವಿ, ತುಂಬ ಜನಕ್ಕೆ ಗೊತ್ತಿಲ್ಲ. 3 ಸಾಲ ಮೇಲೆ ಬರೆಯಲ್ಲ, ಪೇಷನ್ಸ್ ಇಲ್ಲ ಇವನಿಗೆ. ಹಿಂದೆ ಬರಹಗಾರ ಆಗು ಬರಹಗಾರ ಆಗು ಅಂತ ತುಂಬ ಕೇಳ್ಕೊಂಡೆ, ಏ ನಿಮಗೆ ಅವೆಲ್ಲ ಕೆಲಸ ನನ್ಗೆ ಕೂತ್ಕೊಂಡು ಬರೆಯೋಕ್ಕಾಗಲ್ಲ ಅಂದಿದ್ದ. ನನ್ನ ಹರಿದು ಒಂದೆರಡು ಸಾಲು ಇದೆ, ನಾವು ಆಲ್ರೆಡಿ ಅಂದ್ಕೊಂಡಿದ್ವಿ, ಅದನ್ನು ನನಗೋಸ್ಕರ ಹರಿ ಹಾಡ್ತಾರೆ. ಇದು ಯಶ್ ಮತ್ತು ಅವನ ಸೆನ್ಸ್ ಆಫ್ ಹ್ಯೂಮರಿಗೆ ಒಂದು ರಾಯಲ್ ಸೆಲ್ಯೂಟ್. ಅದು ತಿಳಿ ನೀಲಿ ಕನಸ ಬರಿ ಪೋಲಿ ಕನಸ ಅವನದ್ದು, ಅದನ್ನ ಇಟ್ಕೊಂಡೇ ಒಂದು ಹಾಡು ಮಾಡಿದ್ವಿ, ಅದು ನಿನಗೆ ಈಗ ಹರಿ ಹಾಡ್ತಾರೆ.
Thank you, thank you.
Do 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 do. Happy? Very happy.
Yes, ಮತ್ತೊಮ್ಮೆ ಈ ಅಂದ್ರೆ ಸೃಜನ್ ಸರ್ ಕೇಳ್ತಾ ಇದ್ರು ಇದು ಏನ್ ಕಾರ್ಯಕ್ರಮ ಅಂತ. ಸರ್, ಒಂದು ದಾಖಲೆ ಇದು. ವಿದ್ಯಾರ್ಥಿ ಭವನ್ ಅನ್ನೋ ಎಮೋಷನ್ ಮುಂದೆ ನಾವಿವತ್ತು ಯೋಗರಾಜ್ ಭಟ್ ಅವರು ಹತ್ರ ಬಂದು ಕತೆ ಹೇಳಿದ್ರೆ ಸ್ಪಾಟ್ ಅಲ್ಲೇ ಹಾಡು ಬರೆದು ಹರಿ ಸರ್ ಅದನ್ನ ಕಂಪೋಸ್ ಮಾಡಿ ಹಾಡ್ತಾರೆ. ಜೊತೆಗೆ ಅದಕ್ಕೆ ಮತ್ತೊಂದು ರಾಜಧ್ವನಿ ವಿಜಯ್ ಪ್ರಕಾಶ್ ಸರ್ ಕೂಡ ಧ್ವನಿಗೂಡಿಸ್ತಾರೆ ಅನ್ನೋದು ಇವತ್ತಿನ ಕಾರ್ಯಕ್ರಮದ ಸಾಹಸ.
ಸರ್, ನನಗೆ ಭಟ್ರು ಬರಕ್ ಮುಂಚೆ ಕೇಳ್ತೀನಿ ಈ ಪ್ರಶ್ನೆ, ಅವ್ರು ಕೇಳಲ್ಲ ಬೇಡ ಅಂತ. ಒಂದು ಲವ್ ಟ್ರಯಾಂಗಲ್ ಮೇಲೆ ಒಂದು ಸಾಂಗ್ ಕೇಳ್ಬೇಕು ಸರ್ ನಾನು. ಬಹಳ ಒಂದು ಕಾಂಪ್ಲಿಕೇಟೆಡ್ ಲವ್ ಅದು. ಸಾಹೇಬ್ರು ಇದ್ದಾರೆ. ದೋಸೆಗೆ ಚಟ್ನಿ ಮೇಲೆ ಲವ್ ಆಗಿದೆ, ಆದ್ರೆ ಚಟ್ನಿಗೆ ಇಡ್ಲಿ ಮೇಲೆ ಲವ್.
ಓಹೋ,
ಈ ಲವ್ ಟ್ರಯಾಂಗಲ್ ಮೇಲೆ ಒಂದು ಹಾಡು ಬರ್ಸ್ಲಾ ಸರ್? ಅವ್ರು ಬಂದ್ರೆ ಕೇಳ್ತೀನಿ ಬರೀತಾರ ಅಂತ. ಸಾಹೇಬ್ರೆ, ವಿದ್ಯಾರ್ಥಿ ಭವನ ಆವರಣದಲ್ಲಿ ಇದ್ದೀವಿ. ದೋಸೆಗೆ ಚಟ್ನಿ ಮೇಲೆ ಲವ್ ಆಗ್ಬಿಟ್ಟಿದೆ. ಅದು ವಿಶೇಷವಾಗಿ ಆ ಕೊತ್ತಂಬರಿ ಸೊಪ್ಪು ಇದ್ದಾಗ ಅದಕ್ಕೇನೋ ಚಟ್ನಿ ಮೇಲೆ ಆಹಾ, ಅದು ಕೊತ್ತಂಬರಿ ಸೊಪ್ಪು ಬೀಳ್ತಂಗೆ ಚಟ್ನಿ ಮೇಲೆ ಲವ್ ದೋಸೆಗೆ. ಆದ್ರೆ ಚಟ್ನಿ ಎಲ್ಲ ತಪ್ಪಿಸ್ಕೊಂಬಿಟ್ರು. ಆದ್ರೆ ಚಟ್ನಿಗೆ ಇಡ್ಲಿ ಮೇಲೆ ಲವ್. ಬರೀರಿ ಸರ್.
ಈ ಲವ್ ಸ್ಟೋರಿ
ನೋಡಿದ್ರೆ ಲವ್ ಸರ್, ನಮ್ಗೆ ನೋಡಿದ್ರೆ ಲವ್ ಸರ್ ನಮ್ಗೆ.
ಕೊತ್ತಂಬರಿ ಸೊಪ್ಪು ಹಾಕೊಂಬರ್ಲಾ?
ಸರ್, ಈ ಕಥೆಲಿ ಒಂದು ಐಟಮ್ಸ್ ಆಗಿದೆ.
ಆಹಾ, ಐಟಮ್ಸ್ ಹಂಗಿಲ್ದೆ ನೀವು ಎಲ್ಲರೂ ಓಕೆ ಹೇಳಿ.
ಹಾ, ಹೌದು, ಇದೆ. ಅದೇ ಬೆಣ್ಣೆ ಯಾರ ಮೇಲೆ ಜಾರತ್ ಗೊತ್ತಿಲ್ಲ.
ಲವ್ಲಿ ಲವ್ಲಿ. ಹಾ, ಇಲ್ಲ, ಇದು ಬೇರೆ ಇಡ್ಲಿ ಚಟ್ನಿ ಹಾಡಲ್ಲ ಇದು. ನಾನು ಈಗಷ್ಟೇ ಕೇಳಿದ್ನಲ್ಲ, ಬರೀ.
ಲೋಕದಲ್ಲಿ ನನ್ನಷ್ಟು ಹರಿ ಅಷ್ಟು ಬ್ಯುಸಿ ಯಾರು ಇಲ್ಲ ಇವತ್ತು.